ಫಿಫ್ಟೀನ್ ಡೇಸ್ ಬ್ಯಾಕು ಇದೇ ಜಾಗದಲ್ಲಿ ಓಮ್ನಿನಲ್ಲಿ ಇಳ್ಕೊಂಡು ಹೋಗಿ ಇಬ್ಬರು ಇಳ್ಕೊಂಡು ಹೋಗಿ ಎಲ್ಲೇ ತೋಪ್ನಲ್ಲಿ ಎದೆ ಮೇಲೆ ಒದ್ದು ಒದ್ದ ಒದ್ದಿದ್ದು ಒದ್ದಿದ್ದು ಚಾಕಿನಲ್ಲಿ ಹಾಕಿರೋದು ನನ್ನ ಹತ್ರ ಇದೆ. ಮಾಡಿ ತಪ್ಸ್ಕೊಂಡು ಬಂದಿದ್ದಾಳೆ, ಏನೋ ಹೇಳಿ ತಪ್ಸ್ಕೊಂಡು ಬಂದಿದ್ದಾಳೆ. ಮುಖ ಹೆಂಗ ತೋರ್ಸೋದಪ್ಪ, ಅದಕ್ಕೆ ಮುಂದೆ ನಡೆದಿದ್ದೆಲ್ಲ ನಮ್ಗೆ ಗೊತ್ತಿಲ್ಲ. ಹುಡುಗರು ಮಾಡೋದು ನಿಮ್ಗೆ ಹೇಳ್ತಾರ ಸರ್, ಗೊತ್ತಿಲ್ಲ. ಮೊನ್ನೆ ಫಿಫ್ಟೀನ್ ಡೇಸ್ ಬ್ಯಾಕು ಮುಖ ಊದ್ಕೊಂಡು ಕೈನಲ್ಲಿ ಗಾಯ. ನಮ್ಮ ನಮ್ಮ ಸೊಸೆ ಇಲ್ಲಿ ಇದ್ದಾಳೆ ನೋಡಿ, ಅವ್ರು ಬಂದರು ಬಂಗಾರಪೇಟೆಗೆ.
ಹ್ಮ್
ಲಾಸ್ಟ್ ಟೈಮ್ ಕೂಡ இப்படித்தான் ஆச்சு.
ಇದು ಇದು ಮಾಡಿರೋದು ಲಾಸ್ಟ್ ಟೈಮ್ ಅವನು. ಈ ಥರ ಈ ಥರ ಆಗಲೇನೆ ಬಂಗಾರಪೇಟೆ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟೆ. Bangarpet Bangarpet station Bangarpet station complaint ಕೊಟ್ಟೆ. ಬಂಗಾರಪೇಟೆ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರೆ ಅವನು ಪಕ್ಕದಲ್ಲೇ ವಿಲೇಜ್, ಅವನ ಅವನ ಇಳ್ಕೊಂಡು ಬಂದಿಲ್ಲ. ಬಂಗಾರಪೇಟೆ ಸ್ಟೇಷನ್ ಅವರು ಅವನ್ನ ಇಮಿಡಿಯೇಟ್ಲಿ ಕರ್ಕೊಂಡ್ ಬಂದಿಲ್ಲ. ಈ ಹುಡುಗಿನೇ ಬೈತಾ ಇದ್ದ ಸರ್ಕಲ್ ಇನ್ಸ್ಪೆಕ್ಟ್ರು, ಗೆಬ್ಬು ಮುಂಡೆ, ಆ ಮುಂಡೆ, ಈ ಮುಂಡೆನ್ ಬೈದ. ಅವಾಗನೂ ಸಿಟ್ಟು ಬಂತು. ಕಂಪ್ಲೇಂಟ್ ಕೊಟ್ಟಿರೋದು ನಾನು, ಗಾಯ ಆಗಿರೋದು ನನ್ನ ಮಗಳು, ಅವನ್ನ ಸರಿ ಮಾಡಿನಿ.
ಈಗ ಅವನ್ಗೇನಾದ್ರು ದುಡ್ಡು ಕೊಡ್ಬೇಕಾಗಿತ್ತ ನೀವು?
ನಾವ್ಯಾಕೆ ಅವನು ದುಡ್ಡು ಕೊಡಬೇಕು?
ಅವನು ದುಡ್ಡು ಕೊಟ್ಟಿದ್ದೆ, ಸಾಲ ವಸೂಲಿ ಮಾಡ್ತಾ ಇದ್ದೆ ಅಂತ ಹೇಳಿದಾನೆ.
ಸಂಗಮ್ ಸ್ವಾಮಿ ಅವನು ಕೆಲಸ ಮಾಡೋವನು ಅಲ್ಲಿ, ಅವನು ಕೆಲಸ ಮಾಡೋವನು ಸಂಗಮ್ನಲ್ಲಿ ಕೆಲಸ ಮಾಡೋವನು. ಅವನು ಯಲಬುರ್ಗಿಂದ ಒಂದು ಬಂಗಾರಪೇಟೆನಲ್ಲಿ ಒಂದು ವಿಲೇಜ್,
ಹೇಳಿ ಕಿರಣ.
ಎಲಬ ಯಲಬುರ್ಗಿನಲ್ಲಿ ವಿಲೇಜ್,
ಆಯ್ತು ಸರ್.
ಯಲಬುರ್ಗಿ ವಿಲೇಜ್ನಲ್ಲಿಂದ ಬಂದು ಅವ್ರ ಕಲೆಕ್ಷನ್ ಬರೋದು. ಕಲೆಕ್ಷನ್ ಬರುವಾಗ ನಮ್ಮ ಮಗಳ ಹತ್ರ ಏನೋ ಮಾತಾಡಿ ಅವ್ನು ನಮ್ಮ ಮಗಳನ್ನ ಏನೋ ತಲೆ ಕೆಡಿಸಿ ಇವನು ಮಾತಾಡ್ತಾ ಇದ್ನಂತ ನಮ್ಗೆ ಗೊತ್ತಿಲ್ಲ. ನೀನ್ ಮದುವೆ ಆಗಿದಪ್ಪ, ನಮ್ಮ ಹತ್ರ ಮಾತಾಡ್ಬೇಡನೆ ಕಂಡೀಷನ್ ಮಾಡಿದಾಳೆ. ದಾರಿನಲ್ಲಿ ಬರೋದು, ಅಟ್ಯಾಕ್ ಮಾಡೋದು, ದಾರಿನಲ್ಲಿ ಬರೋದು, ಬಸ್ ಕೆಲ್ಸಕ್ಕೆ ಹೋಗಕ್ ಬಿಡಲ್ಲ, ತೊಂದರೆ ಕೊಡೋದು, ಇದೆಲ್ಲ ನನ್ಗೆ ಗೊತ್ತಿಲ್ಲ. ಗೊತ್ತಿದ್ರೆ ಅವನ್ನ ಯಾವತ್ತೂ ಎತ್ತು ಬಿಡ್ತಾ ಇದ್ದೆ ನಾನು.
ಹ್ಮ್
ನಾವೇನೋ ಅಷ್ಟು ಸಾಮಾನ್ಯವಾಗಿಲ್ಲ, ಕೆ ಜಿ ಎಫ್ನಲ್ಲಿ ಹುಟ್ಟಿರೋ ಮಗ ನಾನು, ನಾನು ಎತ್ತು ಬಿಡ್ತಾ ಇದ್ದೆ, ನಮ್ಗೆ ಗೊತ್ತಿಲ್ಲ. ಆಯ್ತಾ? ಫಿಫ್ಟೀನ್ ಡೇಸ್ ಬ್ಯಾಕು ಗಾಯಗಳು
ಈಗ ಈಗ ಹಿಡಿದು ಒಪ್ಸಿದ್ರಲ್ಲ, ಏನ್ ಮಾಡ್ಬೇಕು ಅಂತ ಡಿಮ್ಯಾಂಡ್ ಏನು?
ಯಾವಾಗ
ಈಗ ಈಗ ಅರೆಸ್ಟ್ ಆಗಿದ್ದಾನೆ.
ಅರೆಸ್ಟ್ ಆಗಬೇಕು, ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಕೂಡ ಆಕ್ಷನ್ ತಗೋಬೇಕು. ಸರ್ಕಲ್ ಇನ್ಸ್ಪೆಕ್ಟರ್ ಬಂಗಾರಪೇಟೆ ಆಕ್ಷನ್ ತಗೋಬೇಕು ಅವ್ರ ಮೇಲೆ. ಅವರು ನಮ್ಮನ್ನ ಬೆದರಿಸಿ ಅವನ್ನ ಬಿಟ್ಕೊಟ್ರು. ಅವತ್ತು ಕೇಸ್ ಇದೆ, ಫಿಫ್ಟೀನ್ ಡೇಸ್ ಬ್ಯಾಕ್ ನಾವು ಕೇಸ್ ಕೊಟ್ಟಿದ್ವಿ. ನಮ್ಮ ಮಗಳೇ ಬಂದು ಸ್ಟೇಟ್ಮೆಂಟ್ ಕೊಟ್ಟ ಕೇಸ್ ಇದೆ ಅಲ್ಲಿ. ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಕೂಡ ಅವರು ಆಕ್ಷನ್ ತಗೋಬೇಕು ಸರ್ಕಾರ. ಬಿಟ್ಟಿಲ್ಲ, ಹಂಗೆ ಮಾಡಿಲ್ಲ ಅಂದ್ರೆ ಇವನು ಹೊರಗಡೆ ಬಂದ್ರೆ ಸಾಮಾನ್ಯವಾಗಿ ಬಿಡೋನಲ್ಲ ನಾನು. ಮನೆ ಮನೆ ಬೆಂಕಿಡ್ತೀನಿ ಅವ್ರ ಅಮ್ಮಣ್ಣ ಕೈಯ ಹೋಗಿ ಊರಲ್ಲಿ. ನಾನು ನಮ್ಗೆ ಯಾರು ಯಾರು ಇಲ್ಲ, ನಮ್ಗೆ ನೂರಾರು ಜನ ಇದ್ದಾರೆ ನಮ್ಮ ರಿಲೇಷನ್, ನಾನು ಬಿಡೋನಲ್ಲ. ಆಯ್ತು.
ಇದಿಷ್ಟು ಮೃತಳಾದ ಸುಜಾತ ಅವರ ತಂದೆಯ ಮಾತುಗಳು.
ಡಿಪಾರ್ಟ್ಮೆಂಟ್ ಸರಿಗಿದ್ರೆ ಅವ್ನ ಅರೆಸ್ಟ್ ಮಾಡಿದ್ರೆ ಇಷ್ಟು ದೂರ ಆಗಲ್ಲ ಸ್ವಾಮಿ.
ಇಂಟರ್ವ್ಯೂ ಮಾಡಿ, ಇಂಟರ್ವ್ಯೂ.
ಹದಿನೈದು ದಿನ ಮುಂದೆ ಕೇಸ್ ಕೊಟ್ಟಿದ್ದೀನಿ. ಲಂಚ ತಗೊಂಡ್ ಬಿಟ್ಬಿಟ್ರು ಸುಲೆ ಮಕ್ಳು ಸ್ಟೇಷನ್ ಅಲ್ಲಿ ಲಂಚ ತಗೊಂಡ್ ಬಿಟ್ಟಾಕ್ದ್ರು. ನನ್ನ ಮಗಳು ಇವತ್ತು ಕೂನೆ ಆಗ್ಬಿಟ್ಲು ಇಲ್ಲಿ. ಯಾರು ಕೊಡೋರು ಇವ ನಮ್ಮ ಮಕ್ಕಳನ್ನ? ಅವ್ನು ಬಂದು ಕೊಡ್ತಾನ ಸರ್ಕಲ್. ಏನಕ್ಕಿರೋದು ಸರ್ಕಾರ? ಕಾನೂನು
ಸ್ವಲ್ಪ ಆ ಕಡೆ ಹೋಗ್ರಮ್ಮ.
ಕಾನೂನು ಏನಕ್ಕಿರೋದು? ಕಾನೂನು ಆಗಿದೆ.
ರೋಡ್ ಬಿಡಿ, ಸ್ವಲ್ಪ ಆ ಕಡೆ ಇರ್ರಿ.
ನೋಡ್ಬಿಟ್ಟು ಹೋಗಿ ಆ ಕಡೆ ಹೋಗಿ. ಅವತ್ತು ದುಡ್ಡು ತಗೊಂಡ್ ಇವತ್ತು ನನ್ನ ಮಗಳು ಹೋಗ್ಬಿಟ್ಲು ಇಲ್ಲಿ.
ರೋಡ್ ಬಿಡಿ, ಆ ಕಡೆ ಬಂದ್ಬಿಡಿ.
ಬಿಡಲ್ಲ ನಾನು.
ಸ್ವಲ್ಪ ರೋಡ್ ಬಿಡಿ. ಇಲ್ಲ
ಅವಳ ಪ್ರಾಣ ಹೋಯ್ತು, ನಾನ್ ಬಿಡಲ್ಲ. ನಾನೆಲ್ಲ ಗೊತ್ತಿರೋ, ನಾನು ಗೌರ್ಮೆಂಟ್ ಎಂಪ್ಲಾಯ್, ರಿಟೈರ್ಮೆಂಟ್, ನನ್ ಕಾನೂನು ಗೊತ್ತು.
ಏನ್ ಮಾಡ್ತೀರಿ? ಬೇರೆ
ನಾನ್ ಬಿಡಲ್ಲ ಸುಳ್ಳೆ ಮಕ್ಕಳನ್ನ,
ಹೋಗಿ ಆ ಕಡೆ ಹೋಗಿ.
ನನ್ನ ಮಕ್ಕಳನ್ನ ಬಿಡಲ್ಲ.
ರೋಡ್ ಬಿಡಿ.
ಅವರು ರಿಲೇಷನ್ ಅಂತೆ ಎನ್ಕ್ವೈರಿ ಮಾಡ್ತಾವ್ರು.
ತೆಗೀರಿ ಗಾಡಿ ತೆಗೀರಿ.
ಡಿಪಾರ್ಟ್ಮೆಂಟ್ ಸರಿಗಿಲ್ಲ, ಈ ಗತಿ ಆಗುತ್ತೆ.
ಮೈಕ್ ಐತೆ.
ಯಾಕಾಗುತ್ತೆ?
காசு வாங்கின்னு மனு வச்சு விட்டு இந்த மாதிரி பண்ணுங்க.
ಮಕ್ಕಳು
ಹಿಂದ್ಗಡೆ ಹಿಂದ್ಗಡೆ ಇನ್ನೊಂದ್ರಲ್ಲಿ
ತಂದ್ಕೊಡ್ತಾರಲ್ಲ ಕಾಕಿ ಬಟ್ಟೆಗಳು ಹಾಕೊಂಡು
ಆ ಬಾಕ್ಸ್ ಐತೆ ನೋಡು. ಹಾ, ಬಾಕ್ಸಲ್ಲಿ ಎತ್ಕೊಳ್ಳಿ. ಈ ಕಡೆ ಈ ಕಡೆ ಈ ಕಡೆ ಹಿಂಗೆ ತಿರುಗಿಸಿ ಓಪನ್ ಮಾಡಿ. ಇಲ್ಲೊಂದು ಇದೈತೆ ನೋಡು, C pin
ನನಗೇನ್ ಭಯ ಇಲ್ಲ. ಈ ಕಾಕಿ ಬಟ್ಟೆಗಳು ಕಾನೂನು ಎಲ್ಲ ಏಯ್ಟಿ ಫೋರ್ ನಲ್ಲಿ ಕೋರ್ಟ್ ಕಚೇರಿ ಹತ್ತಿದ್ದೀನಿ ನಾನು.
C pin C pin C pin ಐತೆ ನೋಡಿ ಚಿಕ್ಕ.
ನನಗೇನ್ ಭಯ ಇಲ್ಲ.
ಐಫೋನ್ ಇಂದನಾ?
ಹಾಂ ಹಾಂ ಸಿ ಪಿನ್ ಇದು ಕಟ್ಟು.
ಅವರಮ್ಮನ ಕೈಯ ನಾನ್ ನಾನ್ ಹೊಡ್ಸಿರೋ ಮಕ್ಳು ಸತ್ತು ಹೋಗಿದ್ದಾಳೆ. ನ್ಯಾಯ ಬೇಕು ನನಗೆ. ಹದಿನೈದು ದಿನ ಮೇಲ್ ಕೊಟ್ಟಿದ್ದೀನಿ ಬಂಗಾರಪೇಟೆ ಸ್ಟೇಷನ್ ಅಲ್ಲಿ. ಅಲ್ಲಿ ಹೋಗಿ ಇವತ್ತು ಬಂದ್ಬಿಟ್ಟು ಇಲ್ಲಿ ಕಟ್ಟ ಹಾಕ್ಬಿಟ್ಟಿಲ್ಲಿ. ನನ್ಗೇನ್ ಭಯ ಇಲ್ಲ ಸ್ವಾಮಿ. ನನ್ ಮಗಳಿಲ್ಲ, ಬೇರೆ ಯಾರನ್ನಾದ್ರೂ ಕೂಡ ನಾನು ಮಾತಾಡ್ತೀನಿ, ರೈಟ್ಸ್ ಇದೆ. ಹಾ, ನಾನು ಬಿಡೋನಲ್ಲ.
ಹಾ, ಬಿಡಿ ಅಣ್ಣ, ಇವಾಗ
ಇಲ್ಲ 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 ಇಲ್ಲ.
ಇಲ್ಲ, ಇದೆ ಕೊಡಪ್ಪ, ಇಲ್ಲ.
ಎತ್ತಲಿ.
ಹೇಳೋಣ, ಏನ್ ಅನ್ಯಾಯ ಆಗಿದೆ?
ಹೇಳಿ
ಏನೇನು ಅನ್ಯಾಯ ಆಗಿದೆ?
ಸರ್. ನನ್ನ ಮಗಳು ಕೆಲ್ಸಕ್ಕೆ ಬರ್ತಾ ಇತ್ತು. ಏನು ಕಂಪನಿ ಅದು?
ನಿಧಾನಕ್ಕೆ ಮಾತನಾಡೋದು.
ಕಂಪನಿ ಏನದು? ವೆಸ್ಟರ್ನ್ ಕಂಪನಿ ಕೆಲ್ಸಕ್ಕೆ ಹೋಗ್ತಾ ಇದ್ಲು. ನರ್ಸು ನರ್ಸ್ ಅವಳು ಕೆಲ್ಸಕ್ಕೆ ಹೋಗ್ತಾ ಇದ್ಲು. ಕೆ ಜಿ ಎಫ್ ಇಂದ ಇಲ್ಲಿ ಬಂದು ಇಲ್ದು ಟ್ಯಾಬ್ ಅವ್ರದ್ದು ಕೋಲಾರ್ನಲ್ಲಿ ಟ್ಯಾಬು. ಅಲ್ಲಿ ಟ್ಯಾಬ್ ಇದ್ರೆ ಅವಳು ಡೈರೆಕ್ಟ್ ಕೆಲ್ಸಕ್ಕೆ ಹೋಗ್ತಾ ಡೈರೆಕ್ಟ್ ಬರ್ತಾ ಇದ್ಲು. ನಮ್ಮ ಏರಿಯಾದಲ್ಲಿ ಟ್ಯಾಬ್ ಇಲ್ಲ. ಅಲ್ಲಿಂದ ಪ್ರೈವೇಟ್ ಬಸ್ಸು, ಗೌರ್ಮೆಂಟ್ ಬಸ್ ಬಂದು ಇಲ್ಲಿ ಟ್ಯಾಬ್ ಹತ್ತೋದು ಅವರು, ಕಂಪನಿ ಬಸ್ಸು. ಇಲ್ಲಿ ಎರಡು ಮೂರು
ಯಾಕೆ ಇದು ಕೆ ಜಿ ಎಫ್ ಇಂದ ಕ್ಯಾಬ್ ಇದೆಯಲ್ಲ?
ಇಲ್ಲ, ಇಲ್ಲಿ ನಮ್ಮ ನಮ್ದು ಕೆ ಜಿ ಎಫ್ ಅಂದ್ರೆ ನಮ್ದು ಒಂದು ದಾಸೋಸಲ್ಲಿ ಗೊತ್ತಾ,
ವೆಸ್ಟರ್ನ್ ಅಲ್ಲ, ಬೇರೆ ಕಂಪ್ನಿ.
ಹಾ,
ಆ ಏರಿಯಾ ನಮ್ದು. ಅಲ್ಲಿ ಇವ್ರದ್ದು ಸ್ಟಾಪ್ ಇಲ್ಲ ಅಂತ ಕಾಣುತ್ತೆ, ಈ ಆ ರೂಟ್ ಬಸ್ ಇಲ್ಲ ಅಂತ ಕಾಣುತ್ತೆ. ಅಲ್ಲಿಂದ ಇಲ್ಲಿ ಬಂದು ಇಲ್ಲಿಂದ ಹೋಗೋದು, ಇಲ್ಲಿ ಇಳ್ದು ಮತ್ತೆ ಇಲ್ಲಿಂದ ಬಸ್ ಬರೋದು. ಮೂರ್ನಾಲ್ಕು ಸತಿ ಅವನು ಅಟ್ಯಾಕ್ ಮಾಡಿದ್ದಾನೆ, ತಪ್ಸ್ಕೊಂಡು ಬಂದಿದ್ದಾನೆ. ಒಂದು ಸತಿ ಮಾರುತಿ ಓಮ್ನಿ ತಗೊಂಡ್ಬಂದು ಇಲ್ದಾಕೊಂಡು ಹೋಗಿದ್ದಾರೆ ಇಬ್ರು. ಅವನ ಜೊತೆ ಒಬ್ನು ಇವನೊಬ್ನು ಇಲ್ದು ಇಳ್ಕೊ ಇಳ್ಕೊಂಡು ಹೋಗಿ ಅಲ್ಲೇ ತೋಪ್ನಲ್ಲಿ ಹೊಡೆದು ಮುಳ್ಳಿನಲ್ಲೆಲ್ಲ ಹೊಡೆದು, ನಮ್ಮ ಹತ್ರ ಫೋಟೋ ಇದೆ, ಹೊಡೆದು ನಾಶನ ಮಾಡಿ ಮುಖ ಎಲ್ಲ ಇದಾಗಿ ಕೈನಲ್ಲಿ ಚಾಕಾಗಿದ್ದಾನೆ. ಅವಾಗನೇ ಅವತ್ತೇ ಸಾಯಿಸೋನ್ ಕಾಣುತ್ತೆ, ತಪ್ಕೊಂಡು ಬಂದ್ಬಿಟ್ಲು.
ನಿಮ್ಗೂ ಅವ್ರಿಗೆ ಏನಾದ್ರು ದ್ವೇಷ ಐತಾ?
ನಮ್ ಅವ್ನು ಯಾರು ಸರ್, ನಮ್ಗೆ ಯಾರು ಗೊತ್ತಿದೆ, ಇಲ್ಲಿ ಬಂದಿದ್ದೀನಿ, ಯಾರು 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 ಗೊತ್ತು, ಯಾವ ಥರ ಎಲ್ಲ ಏನಿಲ್ಲ. ಅವ್ನ ಮನೆ ಹತ್ರ ಈ ಸಂಗಮ್ ಲೇಡೀಸ್ಗೆ ಲೋನ್ ಕೊಡ್ತಾರಲ್ಲ, ಆ ಕಲೆಕ್ಷನ್ ಬರೋ ಹುಡುಗ ಅವನು, ಅವ್ನು ಕೆಲಸ ಮಾಡೋನು ಸಂಘ.
ಓಕೆ, ಸರಿ. ಯಾವ ಸಂಘ?
ಅದು ಯಾವ ಸಂಘ ಅಂತ ಗೊತ್ತಿಲ್ಲ ನಮಗೆ.
ಸರಿ ಸರಿ.
ಅದು ಅಲ್ಲಿ ಒಂದು ನಾಲ್ಕೈದು ಜನ ಬರ್ತಾರೆ ಗ್ರೂಪ್ಗಳು, ಐದು ಹತ್ತು ಜನ ಹೆಂಗಸರು ಕೂತ್ಕೊಂಡು ಸಂಘ ತಗೊಳ್ಳೋದು, ನಮ್ಮ ಮನೆ ಹತ್ರನೇ ಕೂತ್ಕೊಳ್ಳೋದು. ಆ ಥರ ಅವ್ರು ಹುಡುಗರು ಬರ್ತಾ ಇದ್ರು. ನಾನು ನೋಡ್ಕೊಂಡು ಹೋಗ್ತಾ ಇದ್ದೆ ಬರ್ತಾ ಇದ್ದೆ ಏನೋ ಸಂಗಮ್ನೆ. ಅಲ್ಲಿ ನಮ್ಮ ಹುಡುಗಿ ಹತ್ರ ಇವನು ತಲೆ ಬ್ರೈನ್ ವಾಶ್ ಮಾಡಿ, ನಮ್ಮ ತಡೆ ನಮ್ಮ ಮಗಳ ಹತ್ರ ಇವನು ಮಾತಾಡಿ ಇವನು ಆ ಹುಡುಗಿನ ತಲೆನಲ್ಲಿ ಹಾಕೊಂಡ್ಬಿಟ್ಟಿದ್ದಾನೆ. ಹಾಕೊಂಡು ಡೈಲಿ ಅಟ್ಯಾಕ್ ಮಾಡೋದು. ಏ ಮದುವೆ ಆಗಿದೆ ನಿನ್ಗೆ ಎರಡು ಮಕ್ಳಂತೆ, ನನ್ನ ಹತ್ರ ನನ್ನ ಮಗ ಇದ್ದಾನೆ, ನನ್ನ ಹತ್ರ ಎಲ್ಲ ಈ ಥರ ಮಾಡಬೇಡ, ನಮ್ಮ ಮನೇಲಿ ಗೊತ್ತಾದ್ರೆ ನಮ್ಮ ಅಪ್ಪ ಎಲ್ಲ ಒಪ್ಪಲ್ಲ ಇದೆಲ್ಲ, ಬರ್ಬೇಡಪ್ಪ ನಾನು ಹಿಂದೆ ಅಂದ್ರೆ ಗಲಾಟೆ ಮೇಲೆ ಗಲಾಟೆ ಮಾಡಿದ್ರೆ ಕಂಪ್ನಿ ಹತ್ರ ಕೂಡ ಹೋಗಿದ್ದಾನೆ. ಕಂಪ್ನಿ ಹತ್ರ ಹೋಗಿದ್ದೆ, ನಮಗೆ ಒಬ್ರು ಸಂಗಮ್ನಲ್ಲಿ ಎಲ್ಲಪ್ಪ ಅವ್ರಿಗೆ ಹೇಳ್ದೆ ತಿಳಿಸಿ ಸ್ಟೇಷನ್ಗೆ ಒಂದು ವೀಕ್ ಬ್ಯಾಕು ಬಿಡಿ, ಅವ್ನು ಏನ ಹೋಗಿರ್ತಾನೆ ಅದೆಲ್ಲ ನಾವು ಕೇಳ್ಕೊಂಡು ಹೋದ್ರೆ ಅವ್ನು ಏನ್ಕೊ ಬಂದಂತ ಅದೆಲ್ಲ ಬೇಡ, ಅವ್ನು ಏನ ಮಾಡಿದ್ರೆ ನೋಡೋಣ, ಮಾಡ್ಬಿಟ್ಟ ಇವತ್ತು ಆಯ್ತಾ. ಫಿಫ್ಟೀನ್ ಡೇಸ್ ಬ್ಯಾಕು ನಾನು ಕಂಪ್ಲೇಂಟ್ ಕೊಟ್ಟೆ ಬಂಗಾರಪೇಟೆ
ಎಲ್ಲಿ?
ಕಂಪ್ಲೇಂಟ್ ಕೊಟ್ಟು ಎಫ್ I R ಕೂಡ ಬುಕ್ ಮಾಡ್ಸಿದ್ವಿ.
ಸ್ಟೇಷನ್ನಲ್ಲಿ. ಬಂಗಾರಪೇಟೆ ಸ್ಟೇಷನಲ್ಲಿ ಹದಿನೈದು ದಿನ ಮುಂದೆ ಕಂಪ್ಲೇಂಟ್ ಕೊಟ್ಟು ಇದಾಗಿದೆ, ರಿಪೋರ್ಟ್ ಆಗಿದೆ, ರಿಪೋರ್ಟ್ ಆಗಿದೆ, ಅರೆಸ್ಟ್ ಮಾಡಿಂದೆ. ಆ ಸರ್ಕಲ್ ಇನ್ಸ್ಪೆಕ್ಟ್ರು ಅರೆಸ್ಟ್ ಮಾಡಲಿಲ್ಲ ಮಾಡಲಿಲ್ಲ. ಆ ಕಡೆ ದುಡ್ಡು ತಗೊಂಡು ಅವ್ನು ಏನು ಒಂದು ಏಟು ಹಿಡ್ದಿಲ್ಲ ಸ್ವಾಮಿ. ನಮ್ಮ ಹುಡುಗಿ ನೀವು ನೋಡಿದ್ರೆ ಕೂಡ ಪಬ್ಲಿಕ್ ಹೊಡೆದ್ ಬಿಡ್ತೀರ, ಅವ್ನು ಹಂಗೆ ಹೊಡೆದಿದ್ದ.
ಎಫ್ I R ಆಗಿತ್ತಾ?
F F
F I R ಆಗಿತ್ತು.
F I R ಆಗಿ ಅರೆಸ್ಟ್ ಮಾಡಿಲ್ಲ.
ಅರೆಸ್ಟ್ ಮಾಡಿಲ್ಲ. ದುಡ್ಡು ದುಡ್ಡು ತಗೊಂಡು ಬ್ಯಾನ್ ತಗೊಂಡ್ ಬಂದು ಸೀಸ್ ಮಾಡಿಂದೆ, ಬ್ಯಾನ್ ಕೂಡ ತಗೊಂಡ್ ಬಂದಿಲ್ಲ.
ಏನ್ ಸರ್ಕಲ್ ಇನ್ಸ್ಪೆಕ್ಟರ್?
ಅವನ ಹೆಸರು ಗೊತ್ತಿಲ್ಲ ಸ್ವಾಮಿ, ಬಂಗಾರಪೇಟೆ.
ಬಂಗಾರಪೇಟೆ ಸರ್ಕಲ್.
ಅವನ ಆರ್ಮಿಯಿಂದ ಬಂದು ಪೊಲೀಸ್ ಸೇರಿ ಎಸ್ ಐ ಸೇರಿ ಸರ್ಕಲ್ ಆಗಿದ್ದಾನೆ. ಅವನ ನಮ್ಮ ಮಗಳನ್ನ ಬೈತ, ನಾವು ಕಂಪ್ಲೇಂಟ್ ಕೊಟ್ಟಿದ್ದು ನಮ್ಮ ಮಗಳು ಏಟ್ ಬಿದ್ದಿರೋದು, ಅವನು ಮಗು ಇದೆ ಅನ್ನೋ ಗೊತ್ತಿಲ್ಲ ಹೆಣ್ಮಕ್ಳು. ಅವಳು ಹೇಳ್ತಾನೆ ಗೆಬ್ಬು ಮುಂಡ ಗೆಬ್ಬು ಮುಂಡ ಅಂತ ಸಿಟ್ಟು ಬಂತ ಅವಾಗ ನನಗೆ. ನಾನು ಡಿಪಾರ್ಟ್ಮೆಂಟ್ಗೆ ಎದುರ್ಕೊಳ್ಳೋಣಲ್ಲ, ನಮ್ದು ತ ನಮ್ಮ ಮನೆಯಲ್ಲಿ ಗಾಯ ಆಗಿದೆ, ನಾವು ರಿಪೋರ್ಟ್ ಕೊಟ್ಟಿದ್ದೀವಿ, ನಮ್ಮ ರಿಪೋರ್ಟ್ ಅವನು ತಗೋಬೇಕು. ನಮ್ಮನ್ನ ಬೈದ ಅವನು, ನಮ್ಮನ್ನ ಬೈದ ಅವನ ಹತ್ರ ದುಡ್ಡು ತಗೊಂಡು ಅವನು ಕಳ್ಸ್ಬಿಟ್ಟ, ತಗೊಂಡು ಕಳ್ಸ್ಬಿಟ್ಟ. ಕಂಪ್ಲೇಂಟ್ ಆಗಿದೆ, ರಾಜ ಆದ್ರೆ ಅಲ್ಲಿ ಹೋಗಿ ಆಗಿ ಇಲ್ಲ ಕೇಸ್ ನಡ್ಸ್ಬೇಕಾದ್ರೆ ಅಲ್ಲಿ ನಡ್ಸಿನಿ. ಅವ್ನು ಒಳಗೆ ಹಾಕ್ಬೇಕಾ ಬೇಡ? ಹಾಕ್ಲಿಲ್ಲ ಅವನು, ದುಡ್ಡು ತಗೊಂಡು ಕಳ್ಸ್ಬಿಟ್ಟ. ವ್ಯಾನ್ ಕೂಡ ತಂದಿಲ್ಲ. ವ್ಯಾನ್ ಅವ್ರ ಹತ್ರ ಒಂದು ಡಿಮಾಂಡು, ವ್ಯಾನ್ ಓನರ್ ಹತ್ರ ಒಂದು ಡಿಮಾಂಡು. ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ನನ್ನ ಮಗಳಿಗೆ ಇವತ್ತು ಸತ್ತೋಗಿರೋ. ಯಾಕಂದ್ರೆ ಹದಿನೈದು ದಿನ ಮುಂದೆ ಕಂಪ್ಲೇಂಟ್ ಕೊಟ್ಟಿರೋ ಅವ್ನು ಅರೆಸ್ಟ್ ಮಾಡಿದ್ರೆ ನಮ್ಮ ಮಗಳಿಗೆ ಹೋಗ್ತಾ ಇದ್ರ ಸರ್? ಹೋಗ್ತಾ ಇದ್ರಾ? ಯೋಚನೆ ಮಾಡಿ. ನಾನು ಕಂಪ್ಲೇಂಟ್ ಕೊಡ್ಲಿಲ್ಲ ಅಂದ್ರೆ ಒಂಥರ ಗೂಬೆ ತರ ಇದ್ದಿದ್ರೆ ನಿಮ್ ತಪ್ಪನ್ಬೋದು. ನಾನು ಕಂಪ್ಲೇಂಟ್ ಕೊಟ್ಟೆ, ನೆಕ್ಸ್ಟ್ ಅವ್ನು ಬರೋಲ್ಲ ನಿಮ್ಮ ಮಗಳ ತಂಟಕ್ಕೆ.
ಬಂದ್ರೆ ನೋಡ್ಕೊಳ್ಳೋಣ ಅಂದ್ರು. ಇವಾಗ ಏನ್ ನೋಡ್ಕೊಳ್ಳೋದು ಅವ್ರು ನಮ್ಮನ್ನ? ಏನ್ ನೋಡೋದು? ಪ್ರಾಣ ಹೋಯ್ತು, ನನ್ನ ಮಗಳು ಹೋದ್ಲು. ಇವ್ರು ಏನ್ ನಮ್ಗೆ ಗುನ್ನ ಬಂದ್ ಮಾಡೋದು? ಪೊಲೀಸ್ ಡಿಪಾರ್ಟ್ಮೆಂಟು ಸರ್ಕಲ್ ಮೇಲೆ ಆಕ್ಷನ್ ತಗೊಳ್ಳೇ ತಗೊಳ್ತೀನಿ, ನಾನು ಬಿಡೋದಿಲ್ಲ ಸ್ವಾಮಿ. ನಾನು ಕಾನೂನು ಗೊತ್ತಿರೋವನು, ನಾನೇನೋ ಗುಗ್ಗಿಲ್ಲ, ಗುರ್ರೆ ಕುರಿ ಮೇಸ್.
ಬೆಳಿಗ್ಗೆ ಮ- ಬೆಳಿಗ್ಗೆ ಮನೆಯಲ್ಲಿ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿ ಬಂದ್ರ?
ಆ ಡೈಲಿ ಹೋಗೋದು ಸೆವೆನ್ ಓ ಕ್ಲಾಕ್ ಮನೆ ಬಿಡು ಸರ್. ಸೆವೆನ್ ಓ ಕ್ಲಾಕ್ ಮನೆ ಬಿಟ್ಟು ಅಲ್ಲಿ ಬಸ್ ಹತ್ತಿ ಇಲ್ಲಿ ಬಂದು ಟ್ಯಾಬ್ ಟೈಮ್ ಟ್ಯಾಬ್ ಹತ್ತೋಲ್ಲ. ಬೆಳಿಗ್ಗೆ ಇಲ್ಲಿ ಬಂದು ಯಾರೋ ಫೋನ್ ಮಾಡಿದ್ರು ನನ್ನ ಫೋನ್ಗೆ, ಯಾರು ಗೊತ್ತಿಲ್ಲ. ಈ ನಂಬರ್ ನೀವು ನೀವಾರೇ ಎಲ್ರಿನಾ? ನಾನು ಹೇಳ್ದೆ ಬೆಂಬಲನಗರ ಪಕ್ಕದಲ್ಲಿ ಕತ್ತಲಿಂದ ವಿಲೇಜ್, ಇಲ್ಲಿ ಒಂದು ಹುಡುಗಿ ದತ್ತಾಗಿದ್ದಲ್ಲೇ. ಅವನೇ ಯಾವ ಹುಡುಗಿಯಪ್ಪ? ನಾವಾಗನೇ ನಮಗೆ ಕೈ ಕಾಲು ಆಡ್ಬಿಡ್ತು. ಯಾವ ಹುಡುಗಿ ಅಂದರೆ ಕೆಲ್ಸಕ್ಕೆ ಬರೋ ಹುಡುಗಿ ಇಲ್ಲಿ ದತ್ತಾಗಿದ್ದಲ್ಲೇ. ಅವನೇ ಆಕ್ಸಿಡೆಂಟ್ ಏನು ಹೇಳಿದ್ರು. ಅವಾಗಿನ ತಕ್ಷಣ ನಾನು ಇನ್ನೊಬ್ಬನ ಹುಡುಗ ನಮ್ಮ ಮನೆ ಹತ್ರ ಟೂ ವೀಲರ್ ಹಾಕ್ಕೊಂಡು ಇಲ್ಲಿ ಬಂದರೆ ಇಲ್ಲಿ ನೂರಾರು ಜನ ಇದ್ರು. ಇಲ್ಲಿ ಗೊತ್ತಾಗ್ಬಿಡ್ತು ಹುಡುಗಿ ದತ್ತಾಗಿದೆ. ಎಲ್ಲಿ ಹೋಗ್ಬೇಕಂದ್ರೆ ಸ್ಟೇಷನ್ಗೆ ಹೋಗಿ ಅಂದ್ರು. ಆ ಸ್ಟೇಷನಲ್ಲಿದ್ದು ಇವಾಗ ಇಷ್ಟು ಅಲ್ಲೆಲ್ಲ ರಿಪೋರ್ಟ್ ಕೊಟ್ಟು ನಾನು ಮನೆಗೆ ನಮ್ಮ ಹುಡುಗರಲ್ಲಿ ಬಿಟ್ಟಿಲ್ಲ ನನಗೆ. ನಿನ್ನ ಮನೆಗೆ ಹೋಗಿ ನಾನು ನೋಡ್ಕೊಂಬರ್ತೀನಿ, ಅಲ್ಲಿದ್ದಾರೆ ನಮ್ಮ ಹುಡುಗರೆಲ್ಲ.
ಸರ್, ನಿಮ್ಮ ಮಗಳಿಗೆ ವಯಸ್ಸು ಎಷ್ಟು?
Twenty seven.
ಅವ್ರಿಗೆ ಮದ್ವೆ, ಇಬ್ರು ಮದುವೆ ಆಗಿತ್ತು?
ಯಾರಿಗೆ? ಇಲ್ಲ ಸರ್, ಅವನು ಯಾರೋ ಸರ್, ಅವನಿಗೆ ಆಲ್ರೆಡಿ ಮದುವೆ ಆಗಿ ಇಬ್ರು ಮಕ್ಕಳಂತೆ. ಅವನು ಸಂಘದ ಕಲೆಕ್ಷನ್ ಮಾಡೋಕ್ಕೆ ಮನೆ ಹತ್ರ ಬರ್ತಾ ಇದ್ದ, ಫೈನಾನ್ಸ್ ಕಲೆಕ್ಷನ್.
ಫೈನಾನ್ಸ್.
ನಮ್ಮ ಹುಡುಗರೆಲ್ಲ ತಗೊಂಡಿದ್ರು. ಮನೆ ಹತ್ರ ಬಂದರೆ ಚೇರ್ ಹಾಕಿ ರೆಸ್ಪೆಕ್ಟ್ ಮಾಡಿ ಕುಣ್ಸಿ ವಸೂಲು ಮಾಡಿ ಕಲೆಕ್ಟ್ ಮಾಡಿ ಕೊಡೋದು. ಹಂಗಿರೋವಾಗ ಇವನ್ ಮನೆ ಹತ್ರ ಬರ್ತಾ ಇರೋ ಒಂದು ವರ್ಷದಲ್ಲಿ ನಮ್ಮ ಹುಡುಗಿ ಹತ್ರ ಏನೋ ಮಾತಾಡಿ ನಮ್ಮ ಹುಡುಗಿನ ಕೈನಲ್ಲಿ ಹಾಕೊಂಡಿದ್ದಾನೆ. ನಮ್ಮ ಹುಡುಗಿ ಎಲ್ಲಿದ್ದಾಳೆ, ಬೇಡಪ್ಪ ನಿನ್ ಮದುವೆ ಆಗಿದೆ, ನಮ್ಮ ಮೇಲೆ ಗೊತ್ತಾದ್ರೆ ಒಪ್ಪಲ್ಲ, ನಿನ್ ಪಾಡ್ ನೀನು ಹೋಗೋ, ನಿನ್ ಫ್ಯಾಮಿಲಿ ನೋಡೋಣ. ಈ ಕಡೆ ಹೋದ್ರೆ ಕಂಪನಿ ಮುಟ್ಟ ತೊಂದರೆ ಕೊಟ್ಕೊಂಡು ಅಟ್ಯಾಕ್ ಮಾಡಿದ್ದಾನೆ. ನಮ್ಗೆ ಗೊತ್ತಿಲ್ಲ. ಯಾವಾಗ ಗೊತ್ತಾಯ್ದ್ರೆ ಹದಿನೈದು ದಿನ ಮುಂದೆ ನಾನು ಫೌಂಡೇಶನ್ ಕಂಪ್ಲೀಟ್ ಕೊಟ್ನಲ್ಲ, ಆವಾಗ ನಮ್ಮ ಹುಡುಗಿ ಏನ್ ತಪ್ಪು, ಅವಂದ ಏನ್ ತಪ್ಪು.
ಅಲ್ಲಲ್ಲ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಬರ್ತಾ ಇದ್ದ ಅಲ್ವಾ?
ಹೌದು
ಆಗ ಈ ಬ- ನಿಮ್ ಮಗಳು ವಿಚಾರ ನಿಮ್ಗೆ ಗೊತ್ತಿರ್ಲಿಲ್ವಾ ಈ ರೀತಿ?
ಸರ್, ನಮ್ಮ ಒಬ್ಲೇ ಇಲ್ಲ ಸರ್. ಅಲ್ಲಿ ಒಂದು ಐದಾರು ಜನ ಹತ್ತು ಜನ ಹೆಂಗಸರು ಲೇಡೀಸ್ ತಗೊಳ್ಳೋದು, ಅದು ಜೆಂಟ್ಸ್ ಇಲ್ಲ. ನಮ್ಮ ಮನೆ ಹತ್ರನೇ ಕೂಡ್ತಾ ಇದ್ರು, ನಮ್ಮ ಮನೆ ಹತ್ರನೇ ಸೇರ್ತಾ ಇದ್ರು ಅವರೆಲ್ಲ. ಈ ನನ್ನ ಮಕ್ಳು ನಮ್ಮ ಮನೆ ಹತ್ರ ಬರ್ತಾ ಇದ್ರು, ಏನೋ ಕಲೆಕ್ಷನ್ ಆದ್ರೂ ಹೋಗ್ತಾ ಇದ್ರು. ಇವನ್ ಸಾಯಂಕಾಲ ಮುಟ್ಟ ಕೂತಿರ್ತಾ ಇದ್ದ. ಅವಾಗ ಕೇಳ್ದೆ, ಏನ್ಗೆ ಇಷ್ಟೊತ್ತಿರ್ತಾರೆ ಇವ್ರು ಸಂಗಮ್ ಅವರು ಮನೆ ಹತ್ರ ಮೇನ್ ರೋಡ್ನಲ್ಲಿ ಏನಂತಾರೆ? ಒಬ್ರು ಕೊಟ್ಟಿಲ್ಲ ಅಂದ್ರೆ ಕೂಡ ಅವರು ಅವರು ಇದರಲ್ಲಿ ಬ್ಯಾಂಕ್ನಲ್ಲಿ ಒಪ್ಪಲ್ಲ ಅಂತೆ, ತಗೊಂಡೇ ಹೋಗ್ಬೇಕಂತ ಕೂತಿರ್ತಾರೆ, ಯಾರೋ ಕಟ್ಟಬೇಕನೆ. ಸರಿ ಆಯ್ತು, ನಾನು ಪಾಡಿಗೆ ಹೋಗ್ತಾ ಇದ್ದೆ. ಅವಾಗೆಲ್ಲ ನಮ್ಗೆ ಮ್ಯಾಟ್ರ್ ಗೊತ್ತಿಲ್ಲ. ಗೊತ್ತಿದ್ರೆ ಇವನಿಗೆ ನೀರು ತೋರಿಸ್ಬಿಡ್ತಾ ಇದ್ದೆ ನಾನು. ನಮ್ಗೆ ಗೊತ್ತಿಲ್ಲ.
ನಿಮಗೆ ಗೊತ್ತಾಗಿ ಎಷ್ಟು ದಿನ ಆಯ್ತು?
ಟ್ವೆಂಟಿ ಡೇಸ್ ಟ್ವೆಂಟಿ ಡೇಸ್ ಸ್ಟೇಷನ್ಗೆ ಹೋದಲ್ಲ, ಅದು ಕೂಡ ಅದು ಕೂಡ ಮುಚ್ಚಿಬಿಡ್ತಾ ಇದ್ರು. ನಾನು ಭಯ ಬಿದ್ರು. ಮಗಳು ಮುಖ ಗಾಯ, ಕೈನಲ್ಲಿ ಕ ಚಾಕೇಟು, ಮೈಯೆಲ್ಲ ಒದ್ದಿ ಒದ್ದಿದ್ದಾರೆ ಗನ್ನಲ್ಲಿ ಹಾಕೊಂಡೋಗಿ. ಇದು ಇದು ಈ ಗೋಲ್ ನೋಡಿದ್ರೆ ನಾ ನಾನು ಬಿಡಲ್ಲಪ್ಪ ಅಂದ್ರೆ ನನ್ನ ಹತ್ರ ಕಂಪ್ಲೇಂಟ್ ಬಂತು. ಕಂಪ್ಲೇಂಟ್ ಬಂದಿದ್ದೆ, ನಾನು ಸ್ಟೇಷನ್ ಕರ್ಕೊಂಬಂದೆ. ಸ್ಟೇಷನ್ ಬಂದು ರಿಪೋರ್ಟ್ ಮಾಡಿದೆ.
ಹದಿನೈದು ದಿನ ಮುಂಚೆ.
ಹೌದು ಸರ್, ಬಂದು ಸ್ಟೇಷನ್ಗೆ ಬಂದೆ. ಸ್ಟೇಷನ್ಗೆ ಬಂದರೆ ಅಷ್ಟೇನೋ ಕೇರ್ ತಗೊಂಡಿಲ್ಲ. ಅವನ ಮನೇಲಿ ಇದ್ದಾನೆ, ಪಕ್ಕದಲ್ಲಿ ವಿಲೇಜ್, ಅವ್ನು ಇಲ್ಲ ಅಂತ ಮನೇಲಿ ಅವ್ರ ಅಪ್ಪ ಅಮ್ಮ ಇದ್ದಾರೆ, ಕರ್ಕೊಂಡು ಬರ್ತಾರೆ. ನಾನು ಅವಾಗ ಕೋಪ ಮಾಡಿದೆ, ಏನು ಸ್ವಾಮಿ ಡಾಕ್ಟ್ರ್ ಸರ್ಟಿಫಿಕೇಟ್ ಇಟ್ಟಿದ್ದೀನಿ ಕಂ
ಹದಿನೈದು ದಿನ ಮುಂಚೆ ಈ ರೀತಿ ಆಯ್ತು, ಕೊಲೆ ಮಾಡೋ ಹಂತಕ್ಕೆ ಯಾಕೆ ಯಾಕೆ ಹೋಯ್ತು ಅಂತ?
ಸರ್, ನಾನು ನಮ್ಗೆ ಗೊತ್ತಿಲ್ಲ ಅಂತೀನಲ್ಲ, ಹುಡುಗಿನ ಅವನಿಗೆ ಬೇಕು, ನಾನು ಮದುವೆ ಮಾಡ್ಕೊಳ್ತೀನಿ, ನಮ್ಮ ಹುಡುಗಿನ ಟಾರ್ಗೆಟ್ ಮಾಡಿದ್ದಾನೆ, ತೊಂದರೆ ಕೊಟ್ಟಿದ್ದಾನೆ. ಅವಳು ಇದಕ್ಕೆ ಅವಕಾಶ ಕೊಟ್ಟಿಲ್ಲ. ಕೆಲ್ಸಕ್ಕೂ ಹೋಗೋ ದಾರಿನಲ್ಲಿ ಬಂದು ಅಟ್ಯಾಕ್ ಮಾಡಿ ಮಾಡಿ ಗಲಾಟೆ ಮಾಡೋದು. ನಮ್ಮ ಮನೆ ಹತ್ರನೇ ಒಂದು ಹತ್ತು ಮನೆ ಬಿಟ್ಟು ಬಂದು ಒಂದು ಬೆಳಿಗ್ಗೆ ಮಂಚು ಬೀಳ್ತಾ ಇದೆ, ಬೆಳಿಗ್ಗೆ ಕೆಲ್ಸಕ್ಕೆ ಹೋಗುವಾಗ ಅಲ್ಲಿ ಗಲಾಟೆ ಮಾಡಿದ್ದಾನೆ. ಅಲ್ಲಿ ಪೊಲೀಸ್ ರಿಪೋರ್ಟ್ ಅಲ್ಲಿ ಬಂದು ಸ್ಪಾಟ್
ಹುಡುಗದೆ ಅವರು
ಎಲ್ಲುವಲ್ಲಿ ಬಂಗಾರಪೇಟೆ ಎಲ್ಲುವಲ್ಲಿ, ನಾನು ಅಲ್ಲಿ ದಾಸಸಲ್ಲಿ ಪಕ್ಕದಲ್ಲಿ ಕಟ್ಟಲ್ಲಿ ಎಲ್ ಅವನು ನಮ್ಗೆ ಗೊತ್ತಿಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಗೊತ್ತಿಲ್ಲ. ಗೊತ್ತಿದ್ರೆ ನಾನು ಎಲ್ಲಿ ಗಿಲ್ಬೇಕು ಗಿಲ್ಬಿಡ್ತಾ ಇದ್ದೆ. ನಮ್ಗೆ ಮ್ಯಾಟ್ರ್ ಗೊತ್ತಿಲ್ಲ, ನಮ್ಮ ಮಗಳು ಭಯ ಬಿದ್ದು ನಮ್ಗೆ ಹೇಳಿಲ್ಲ. ಈಗ ಚಾಕಿ ಏಟು ಮುಗ ಎಲ್ಲ ಆಯ್ತಲ್ಲ, ಹೆಚ್ಚಿಗೆ ಆದ್ಮೇಲೆನೆ ನನಗೆ ನನ್ನ ಇದಕ್ಕೆ ಬಂತು.
ನೀವು ಹದಿನೈದು ದಿನ ಕಂಪ್ಲೇಂಟ್ ಹದಿನೈದು ದಿನ ಮುಂಚೆ ಕಂಪ್ಲೇಂಟ್ ಕೊಟ್ಟು ಆದ್ಮೇಲೂ ಈ ಹುಡುಗ ನಿಮ್ ಹುಡುಗಿ ಟಾರ್ಚರ್ ಕೊಡ್ತಾ ಇದ್ದಾನೆ ಅಂತ ನೀವು ಹೇಳ್ತಾ ಇರೋದಾ?
ಇಲ್ಲ ಸರ್, ಅದಕ್ಕೆ ಮುಂದೆ ಆಗಿರೋದು ನಮ್ಗೆ ಗೊತ್ತಿಲ್ಲ.
ಅದಕ್ಕೆ ಮುಂಚೆ
ಅಂತ ಹದಿನೈದು ದಿನ ಮುಂದೆ ಆಯ್ತು ನೋಡಿ, ಅವಾಗ ತಾನೇ ನಾನು ಫೈನಲ್ ಅಲ್ಲಿ ಬಂದೆ. ಅಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟ ಮೇಲೆ ಕೂಡ ಅವ್ರು ವಾರ್ನ್ ಮಾಡಿದ್ರು, ನೆಕ್ಸ್ಟ್ ಇದೆಲ್ಲ ಮಾಡಿದ್ರೆ ಹಂಗೆ ಹಂಗೆ ಸುಮ್ಮನೆ ಭಯ ಇಟ್ಟರು. ದುಡ್ಡು ತಗೊಂಡು ಕಂಪ್ನಿ ಹತ್ರ ಹೋಗಿದ್ದಾನೆ, ಹಿಂದೆ ಹೋಗ್ತಾ ಇದ್ದಾನಂತೆ. ಹುಡುಗಿ ಅಲ್ಲಿಂದ ಫೋನ್ ಮಾಡಿದ್ರು, ಅಲ್ಲಿ ಸೆಕ್ಯೂರಿಟಿ ಎಲ್ಲ ಕೂಡ ಬಂದು ಕೇಳಪ್ಪ ಅಲ್ಲೆಲ್ಲ ಹೇಳ್ತಾರಂದ್ರು. ಸರಿ, ಇದೇನು ಅಷ್ಟು ದೊಡ್ಡ ನಡೆಯಲ್ಲ, ಕಂಪ್ನಿ ಹತ್ರ ಹೋಗಿ ಅವನೇನು ಕೇಳ್ಕೊಳ್ತಾರೆ, ನಾನು ಸುಮ್ಮನೆ ಆಗ್ಬಿಟ್ಟೆ. ಸುಮ್ಮನೆ ಆದೆ. ಇನ್ನೊಂದು ದಿನ ಹೋಗಿದ್ದಾನೆ ಕಂಪ್ನಿ ಹತ್ರ, ಹೆಲ್ಮೆಟ್ ಹಾಕೊಂಡು ಗ್ರೀನ್ ಪ್ಯಾಂಟ್ ಅಂತ ಹಾಕೊಂಡು ಅಲ್ಲಿ ಹೋಗಿದ್ದಾನೆ ಪಲ್ಸರ್ನಲ್ಲಿ, ಗಾಡಿನಲ್ಲಿ, ಟೂ ವೀಲರ್ನಲ್ಲಿ. ಮತ್ತೆ ಇಲ್ಲಿ ಇವ ಈ ಈ ಥರ ಘಟನೆ ನಡೀತಿದೆ.
ಈಗೇನಾದ್ರೂ ಮುಂಚೆ ಗೊತ್ತಿತ್ತ ಈ ರೀತಿ ಆಗ್ಬೋದು ಏನಾದ್ರು ಅಂತ?
ನಮಗೆ ಇದ್ ರೀತಿ ಎಲ್ಲ ಆಗುತ್ತೆ, ಏನು ಸರ್ ಡೀಪ ತಗೊಳಕ್ ಏನು ಆ ಥರ ನಮ್ಮ ಹುಡುಗಿನ ಆ ಥರ ಸಾಕ್ಲಿಲ್ಲ ನಾನು, ಆಯ್ತಾ? ಒಂದು ಹುಡುಗಿ ನನಗೆ, ಇಬ್ರು ಗಂಡು ಮಕ್ಕಳು. ನಾನು ಚೆನ್ನಾಗಿ ಇಂಗ್ಲೀಷ್ ಮೀಡಿಯಂ ಓದಿಸಿ, ನರ್ಸಿಂಗ್ ಓದಿಸಿ ಕೆಲ್ಸಕ್ಕೆ ಕಲ್ಸಿದ್ದೀನಿ.
ನರಸಾಪುರ ಕಂಪ್ನಿಗೆ ಹೋಗ್ತಾರೆ
ನರಸಾಪುರ ಕಂಪನಿಯಲ್ಲಿ ನರ್ಸ ಹೋಗ್ತಾ ಇದ್ಲು. One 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 two months ಇಲ್ಲಿ ಓದ್ತಾ ಇದ್ದೆ. ಅದು ಮುಂದೆ ಬಂಗಾರಪೇಟೆನಲ್ಲಿ ಕ್ಲಿನಿಕ್ನಲ್ಲಿ ಕೆಲಸ ಮಾಡ್ತಾ ಇದ್ಲು. ಬೇಡಮ್ಮ, ಈ ಕಡೆ ಮನೆ ನೋಡ್ಕೊ, ಮಗ ಇದ್ದಾನೆ, ಮಗನ್ ನೋಡ್ಕೊಂಡು ಕೆಲ್ಸಕ್ಕೆ ಹೋಗಿ ಮನೆಗೆ ಬಾ ಕರೆಕ್ಟ್ ಅಂದೆ. ಇಲ್ಲಪ್ಪ ಸಂಬಳ ಕಡಿಮೆ, ಸ್ವಲ್ಪ ಅಲ್ಲಿ ಹೋದ್ರೆ ಸ್ವಲ್ಪ ಜಾಸ್ತಿ ಸಿಗುತ್ತೆ, ಲೋನ್ ಗಿಲ್ ತೊಗೊಂಡ್ಬಿಟ್ಟಿದ್ವಲ್ಲ, ಕವರ್ ಆಗ್ಬಿಟ್ರೆ ನಾನು ಬಿಟ್ಬಿಟ್ಟು ಅಂದ್ಲು. ಈ ಥರ ಆಗಿದೆ ಸರ್ ಘಟನೆ.
ನಿಮ್ಮ ಮಗಳ ಹೆಸರು?
ಸುಜಾತ ವೆಸ್ಟರ್ನ್ ಕಂಪನಿ ಯಾವುದು?
ಇವರಲ್ಲಿ
ವೆಸ್ಟರ್ನ್ ಕಂಪನಿ ನಮ್ಗೆ ಗೊತ್ತಿಲ್ಲ ಸ್ವಾಮಿ.
ಇವರು ಅಲ್ಲಿ
ಟಾಟಾ ಕ್ಯಾಪಿಟಲ್, ಟಾಟಾ ಕ್ಯಾಪಿಟಲ್ ಅದರಲ್ಲಿ ಅವ್ರು ಮಾಡೋದು.
ಅವರಲ್ಲಿ ಎಂಪ್ಲಾಯ್.
ಟಾಟಾ ಕ್ಯಾಪಿಟಲ್ನಲ್ಲಿ ನರ್ಸು.
ಸುಜಾತ ಅವ್ರಿಗೆ ಮದುವೆ ಆಗಿ ಏನಾದ್ರು ಮಕ್ಳು
ಆ ನಮ್ಮ ಮಗಳು ಟಾಟಾ ಕ್ಯಾಪಿಟಲ್ ಬಂಗಾರಪೇಟೆನಲ್ಲಿ ಕೂಡ ಆಫೀಸ್ ಇದೆ ಅದು.
ಸರ್, ಆ ಹುಡುಗನ್ಗೂ ಇಬ್ರು ಮಕ್ಳಿದ್ದಾರೆ. ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಆ ಹುಡುಗನ್ಗೂ ಇಬ್ರು ಮಕ್ಳಿದ್ದಾರೆ ಮದ್ವೆ ಆಗಿ.
ಮದುವೆ ಆಗಿ ಇಬ್ರು ಮಕ್ಕಳು,
ನಿಮ್ಮ ಸುಜಾತ ನಿಮ್ಮ ಮಗಳಿಗೂ ಮದ್ವೆ ಆಗಿದೆ.
ಮದುವೆ ಆಗಿ ಒಂದು ಮಗು ಇದ್ದಾನೆ.
ಇಲ್ಲೇ ಇದು
ಅದೇ ಟಾಟಾ ಅಲ್ಲ.
ಅದು ನಾನು ಅನ್ಕೊಳ್ಳೋದು, ನಾನು ಟಾಟಾಕ್ ಬರ್ತಾ ಇರ್ತೀನಲ್ಲಪ್ಪ, ಯಾರು ಅಂತ.
ಯಾವ್ದೋ ಟಾಟಾ ಅವ್ರ ಅಪ್ಪ ಹೇಳಿಲ್ಲ ಅಂದ್ರೆ ಅವ್ರ ಅಕ್ಕ ತಂಗಿನ ಅವ್ರು ಯಾರ್ದಾರ ಒಬ್ರು ಕ್ಲೋಸ್ ಆಗಿ ಹೇಳಿರ್ತಾರಲ್ಲ, ಅವ್ರಿಗೆಲ್ಲ ಮ್ಯಾಟರ್ ಗೊತ್ತಾಗ್ತದಲ್ಲ ಅವಾಗ.
ಅವ್ರು ಹೇಳ್ಬೇಕಲ್ಲ ಬಂದು ಮೀಡಿಯಾಗ ಬಂದು.
ಸಾಕಾಗೋದು ಅಲ್ಲಿಂದ ಒಂದಿಬ್ರು ಬರ್ತಾರೆ.
ಇವ್ರು ನಮ್ಮ ಇವರೆಲ್ಲ ಬಂದಿದ್ದಾರೆ. ಇವರು ನಮ್ಮೂರಲ್ಲ.
ನಾನು ಯಾವಾಗ ನನ್ನ ಮಗನ ಬಂದಾಗಿದ್ದೆ ಇವತ್ತು ಬುಧವಾರ ರಜಾ ಬೇರೆ. ಇಲ್ಲ, ನನ್ನ ಮಗಳು ಡೈಲಿ ಕರೆಕ್ಟ್ ಬರ್ತಾ ಇದ್ದೆ.
ಬೈಟ್ ಏನಾದ್ರು ಕೊಡ್ತೀಯಾ? ಬೈಟ್ ಏನಾದ್ರು ಕೊಡ್ತೀಯಾ? ಯಾವ ಕಂಪ್ನಿ ಯಾವ್ದು?
ಒಡವೆನಲ್ಲಿ.
ಯಾವಾಗ ಅಪ್ಲೋಡ್ ಮಾಡ್ತೀನಿ ಇದು? ನಂದು ಆಲ್ರೆಡಿ ಇದೆ ನೋಡು, ಬೆಳಗ್ಗೆಯಿಂದ ಹಾಕಿರೋದು. ಹಾ.
ಹ್ಮ್.
ಇಂಟರ್ವ್ಯೂ ಮಾಡ್ಬೋದಾ? ಇಲ್ಲಿ ಒಬ್ರು ಪ್ರತ್ಯಕ್ಷದರ್ಶಿ ಇದ್ದಾರೆ, ಅವ್ರನ್ನ ಕೂಡ ಮಾತಾಡ್ಸೋಣ. ಏನೇನ್ ನಡೀತು ನೀನ್ ನೋಡ್ದಲ್ಲ ಇಲ್ಲಿ?
ಬಾ, ಅಲ್ಲಿ ದೇವನ್ ಮರ ಸೊಪ್ಪು ಕೀಳ್ತಾ ಇದ್ದೆ, ಇಲ್ಲಿ ಸೌಂಡ್ ಬಂತು ಹುಡುಗಿದು.
ಹಾ ಹಾ
ಅವ್ನ್ ಕೊಯ್ದ್ಬಿಟ್ಟು ಹಂಗೆ ಎಗ್ರೋತಾ ಇದ್ನು.
ಹಾ ಇರ್ತಿದ್ಯಾ?
ಆಮೇಲೆ ಹೋಟ್ಲವರೆಲ್ಲ ಇಟ್ಕೊಂಡು ಇಡ್ಕ ಶಿವಣ್ಣ ಇಡ್ಕ ಶಿವಣ್ಣ ಅಂದ್ರು.
ಹಾ
ನಾನು ಕ್ಯಾಚ್ ಮಾಡ್ಕೊಂಡು ಹೋದ್ನಿ, ಕೈಯಾಗ ಚಾಕ್ ಇತ್ತು, ಚಾಕ್ ತೋರ್ಸಿದ್ನು. ನಾನು ಚಾಕದೆ ಅನ್ಬಿಟ್ಟು ಕೈಯಾಗ ಕಲ್ಲು ಎತ್ಕೊಂಡೆ ಹೊಡ್ಯಾಕ. ಅವ್ನ್ ಮ್ಯಾಕ್ ಹೊಡ್ಯೋದ್ನು, ಮ್ಯಾಕ್ ಹೊಡ್ಯೋ ಪಾಟ್ ಹತ್ತರಿಂದ ನನ್ನ ತಮ್ಮನವರೆಲ್ಲ ಬಂದು ಕವರ್ ಮಾಡಿದ್ರು. ಆಮೇಲೆ ಅವ್ರು ಕವರ್ ಮಾಡೋ ಪಾಟಿಗೆ ನಾನು ಕಲ್ಲು ತೋರ್ಸಿದ್ನೆ. ಆ ಕಲ್ಲು ತೋರ್ಸೋ ಪಾಟ್ ಚಾಕ್ ನೆತ್ತಿ ಹಿಂಗ್ ಬಿಸಾಕಿದ್ನು. ಆಮೇಲೆ ಹ್ಮ್ ನಾನೇ ಬರ್ತೀನಿ ನಡೀರಿ ಅನ್ಕೊಂಡು ಜೊತೆ ಹೋದ.
ಇದು ಕೊಲೆ ಮಾಡಿದ್ದು ನೀನು ಪ್ರತ್ಯೇಕವಾಗಿ ನೋಡಕ್
ಕೊಯ್ದು ಅವನು ಎಗರ್ಬಿಟ್ಟಿದ್ದ ಅಲ್ಲಿ.
ಹೊಡೆದ್ಬಿಟ್ಟು ಆ ಕಡೆ ಹೊರಟೋದ್ನ?
ಅಲ್ಲ, ಎಗರ್ಬಿಟ್ಟು ಅಲ್ಲಿ ಹೋಗ್ತಾ ಇದ್ದ. ಈ ಹೋಟ್ಲವರೆಲ್ಲ ಹಿಡ್ಕ ಹಿಡ್ಕ ಅವ್ನ ಅಂದಿದ್ದಕ್ಕೆ ನಾವು ಹಿಡ್ಕೊಳಕ್ ಹೋಗಿದ್ವಿ.
ಕೊಲೆ ನಡೆದ ಸ್ಥಳದಲ್ಲಿ ನೋಡಿ, ಇಲ್ಲಿ ಇದೆಲ್ಲ ನೋಡ್ಬೇಕು ನೀವು.
ಈ ಅಲ್ಲಿ ಅಲ್ಲಿ ಕೊಯ್ದಿರೋದು, ಇಲ್ಲಿಂದ ಎಳ್ಕೊಂಡೋಗಿ ಅಲ್ಲಿ ಕೊಯ್ದು ಅಲ್ಲಿ ಮಲ್ಸಿರೋದು
ಇಲ್ಲೇ ಕೊಲೆ ಮಾಡಿ ಇಲ್ಲೇ ಕೊಲೆ ಮಾಡಿ ಈ ಕಡೆ ತಪ್ಸ್ಕೊಂಡು ಹೋಗ್ಬೇಕಾದ್ರೆ ಸಾರ್ವಜನಿಕರು ಹಿಡ್ಕೊಂಡು ಇಲ್ಲಿ ಅವ್ರಿಗೆ ಒಂದು ಇದು ಮಾಡಿದ್ದಾರೆ.
ಅಷ್ಟೇ.
ಪೊಲೀಸ್ ಎಲ್ಲ ಬಂದು ಮಜಾರು ಮಾಡಿ ಹೋಗ್ತಾ ಇದ್ದಾರೆ.
ಮೇಲೆ ಮೇಲೆ.